ಈ ದಿನ mimicry ರಾಜರವರು ಹೊಸದಾಗಿ ಒಂದು ನಮ್ಮ ಗುಂಡ್ಲುಪೇಟೆ ನಮ್ಮ ಪರಿಚಯ ಎಂದು ಒಂದು ಹೊಸ ಚಾನಲ್ನ ರೈತರ ಮುಖಾಂತರ ಉದ್ಘಾಟನೆ ಮಾಡಿಸಿದ್ದಾರೆ. ಹಾಗೂ ನಮ್ಮ ವಾಲ್ಮೀಕಿ ಕರ್ನಾಟಕ ಸರ್ಕಾರ ರತ್ನಮ್ಮನವರಿಗೆ ವಾಲ್ಮೀಕಿ ಪ್ರಶಸ್ತಿ ಸರ್ಕಾರ ಕೊಟ್ಟಿದೆ ಅವರಿಗೆ. ಹಾಗೂ ರೈತರ ಬಗ್ಗೆ ನಮ್ಮ ರಾಜರವರು ಗಿಡ ಮರ ನೆಡಬೇಕು ಅಂತೇಳಿ ರೈತರಿಗೆ ಸಸಿಗಳನ್ನು ವಿತರಣೆ ಮಾಡಿಸಿದ್ದಾರೆ. ರೈತರು ಅವರು ಗುರುಗಳಿದ್ದಂಗೆ. ರೈತರು ಬಾಂಧವರು ಯಾವಾಗಲೂ ಅವರು ಗಿಡ ಈಸ್ಕೊಂಡೋಗಿ ಅವರು ವೇಸ್ಟ್ ಮಾಡೋರಲ್ಲ, ನೆಡೆದು ನೆಟ್ಟಿ ಬೆಳೆಸೋಂಥ ಜನ. ಆದ್ದರಿಂದ ರಾಜುರವರ ಒಂದು ಸೊಸಿ ಯಾವ ರೀತಿ ಅವರು ಕೊಟ್ಟಿದ್ದಾರೆ ಅದೇ ರೀತಿ ಮರವಾದಂತೆ ಶ್ರೀ ರಾಜುರವರು ಉನ್ನತವಾಗಿ ಬೆಳೀಲಿ ಅಂತ ಹಾರೈಸ್ತೇನೆ. ಹಾಗೆ ರೈತರ ಪರವಾಗಿ ನಮ್ಮ ರಾಜುರವರ ಚಾನಲ್ ಪ್ರ ಮುಖಾಂತರ ರೈತರು ಯಾವುದೇ ಒಂದು ಕುಂದುಕೊರತೆಗಳಿದ್ದರೂ ಸಹ ನಾವು ಅವರ ಆಗುಹೋಗುಗಳನ್ನ, ನಿಮ್ಮ ಆಗುಹೋಗುಗಳನ್ನ ಅವರು ಸ್ಪಂದಿಸ್ತಾರೆ. ರಾಜುರವ್ರಿಗೆ ನೀವು ಸಹಕಾರ ನೀಡಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಹಾಗೂ ರೈತರದ್ದು ಯಾವುದೇ ಒಂದು ವಿಚಾರಗಳಿದ್ದರೂ ಸಹ ನಮ್ಮ ಪರಿಸರದ ಸಂಘದ ಮುಖಾಂತರ ನಿಮ್ಮ ಏನೇ ಒಂದು ಸಲಹೆ ಅಂತಂತ ಹೇಳಿದ್ರೆ ನಾವು ಸಣ್ಣವರು ಆದ್ರೂ ಸಹ ಇಲಾಖೆಯ ಕೆಲವು ವಿಚಾರಗಳು ಗೊತ್ತಿರುವುದಿಲ್ಲ. ಯಾವ ರೀತಿ ಕಾನೂನಿದೆ, ಏನಿದೆ, ರೈತರಿಗೆ ಏನೇನು ಸೌಲಭ್ಯಗಳಿದೆ ಎಂಬುದು ಅರಿವು ಇರುವುದಿಲ್ಲ. ಆದ್ದರಿಂದ ಇಲಾಖೆಯಲ್ಲಿ ನಾವು ಸಂಘಟನೆ ಮಾಡೋದ್ರಿಂದ ಇಲಾಖೆಯಲ್ಲಿ ನಿವೃತ್ತಿ ಒಂದು ಪರಿಸರ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘ ಮಾಡಿರೋದ್ರಿಂದ ರೈತರ ಬೆನ್ನೆಲುಬಾಗಿ ನಾವು ನಿಂತಿರ್ತೇವೆ. ಹಾಗೆ ಈ ರೈತರ ಹಾವಳಿ, ಆನೆ ಹಾವಳಿ ಇರೋದ್ರಿಂದ ಎಲ್ಲಿ ಅದು ಹಾದಿ ದಾರಿ ತಪ್ಪಿ ಬಂದಿರ್ತದೆ, ಆ ಕಾಡಿಂದ ಅಂಚಿನಿಂದ ಬಂದಿರ್ತದೆ, ಆ ಸ್ಥಳಗಳಲ್ಲಿ ಒಂದು ಎರಡು ಇಂಚು ಮೂರು ಇಂಚು ಹಳ್ಳ ಹೊಡೆಸಿ ನೀವೊಂದು ಪ್ಲ್ಯಾಸ್ಟಿಕ್ ಮುಚ್ಚಿ ಅದಕ್ಕೆ ಒಂದು ಪ್ಲ್ಯಾಸ್ಟಿಕ್ ಹಾಕಿ ನೀರನ್ನ ಸಂದಾಯ ಮಾಡಿದ್ರೆ ಅರಣ್ಯ ಇಲಾಖೆಯವರು ಇದು ರೈತರ ಜಮೀನುಗಳಿಗೆ ಬರಲ್ಲ, ರೈತರಿಗೆ ತೊಂದರೆ ಆಗಲ್ಲ. ಅದನ್ನು ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಮಾಡಿದ್ರೆ ಇದು ರೈತರಿಗೆ ಅನುಕೂಲ ಮಾಡಿಕೊಟ್ಟಂಗೆ ಆಯ್ತದೆ ಅಂತ ನಾನು ರೈತರ ಪರವಾಗಿ ನಾಲ್ಕು ಮಾತಾಡ್ತಾ ಇದ್ದೀನಿ.